ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಮಾರ್ನಿಂಗ್ ಟೈಮ್ ಅಂದರೆ ಬೆಳಗ್ಗೆನೇ ನನಗೆ rescue ಕಾಲ್, ಹಾವಿನ ಸಂರಕ್ಷಣೆ ಫೋನ್ ಕೂಡ ಬಂದೈತೆ. ಒಂದು ತಿಮ್ಮೇಗೌಡನ ದೊಡ್ಡಿ ಹತ್ತಿರ ಒಂದು ತೋಟದ ಮನೆ, ಅಂದರೆ ಒಂದು ಫಾರ್ಮ್ ಹೌಸ್ನಲ್ಲಿ ಹೋಗ್ತಾ ಇದ್ದೀನಿ. ಒಟ್ಟು ಅವರು ಎರಡು ಹಾವಿದೆ ಅಂತ ಹೇಳ್ತಾವ್ರೆ. ಬನ್ನಿ ನೋಡೋಣ ಅಲ್ಲಿ ಯಾವ ಹಾವಿದೆ ಅಂತ. ನನಗೂ ಕೂಡ ತುಂಬ ಕಾತರದಿಂದ ಹೋಗ್ತಾ ಇದ್ದೀನಿ ಅಲ್ಲಿ ಯಾವ ಹಾವಿದೆ ಅಂತ. ಬನ್ನಿ ಸ್ನೇಹಿತರೆ, ನೋಡೋಣ ಅಲ್ಲಿ ಯಾವ ಹಾವಿದೆ ಅಂತ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡ್ತಾ ಇರಿ. ಎಲ್ಲ ಇದೆ,
ಎರಡಿದೆ ಎರಡಿದೆ ಹಾಂ, ಎರಡಿದೆ.
ಎರಡಾಯ್ತಾ?
ಈ ಕಡೆ ಈ ಕಡೆ ಈ ಹೊರಗಡೆ ಒಂದು ಸ್ವಲ್ಪ
ಎಲ್ಲೈತೆ?
ಅದು ಅದು ಈಗ ಬರ್ತದೆ ನೋಡಿ. ಎರಡು ಕೆರೆ ಅವ. ಹಾಂ.
ಈ ಜಾಗ ಕಣಣ್ಣ ಅಕ್ಕಿಂತ ಇದು.
ಹಾಂ, ಅಲ್ಲೊಂದಿದೆ, ಇದೊಂದಿದೆ ನೋಡಿ.
ಈ ಜಾಗ
ಇಲ್ಲೇ ಎರಡು ಅಲ್ಲೇ ಇದೆ ನೋಡಿ.
ಅಣ್ಣ, ಬಾಡಿ ಇಲ್ಲ ಕಣಣ್ಣ.
ಇನ್ನೊಂದು ಅಲ್ಲೇ ಇದೆ. ಇದ್ರೊಳಗಡೆ ಇದೆ.
ಇನ್ನೊಂದಲ್ಲ.
ಎರಡು ಅಲ್ಲೇ ಇದೆ.
ಒಂದು ಒಂದು ಇಲ್ಲೇ ನೋಡೋಣ.
ಇಲ್ಲಿ ಈಚೆ ಕಡೆನೇ ಕಾಣಿಸ್ತೈತಣ್ಣ.
ಬ್ಯಾಟ್ರಿ ಬೇಕಣ್ಣ? ಅಣ್ಣ, ಬ್ಯಾಟ್ರಿ ಬೇಕಾ?
ಮೇಲ್ಗಡೆ ತಗೊಳ್ಳಲ್ಲ.
ಹಾಂ, ಹತ್ತಕ್ಕೆ ಹಾಕ್ಬೇಕಣ್ಣ.
ಇಲ್ಲೇ ಸತ್ತದಣ್ಣ, ಇಲ್ಲೇ ಇಲ್ಲೇ ಸತ್ಬೋದು.
ಎಲ್ಲಿ? ಅಲ್ಲ, ಈ ಹಾವುಗಳು
ಹ್ಞೂ, ಮ್ಯಾಗಡೆ ಎತ್ತಕ್ಕಾಗಲ್ಲ.
ಒಂದು ಕಲ್ ತಗ್ಬಿಡೋಣ ಇಲ್ಲಿ.
ತೆಗೀರಿ ಅಣ್ಣ, ಆರೆ ತರ್ಸೋಣ
ಹಾಂ, ತೆಗಿ ತೆಗಿ.
ಹಾಂ,
ಒಂದು ಆರೆ ಆರೆ ತರ್ಸ ಬಸವಣ್ಣ.
ಏ, ಆರೆ ತಂಬೋಗ ಅಲ್ಲಿ ರೂಮ್ನಾಗ ಐತಲ್ಲ. ಆರೆ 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 ಒಂದು ಪಿಕಾಸಿ ಆರೆ, ಅದೊಂದು ಕೋಲ್ ಗುದ್ಲಿ ಇತ್ತಲ್ಲ, ಹಾಂ, ಅದು ಭಯಬಾರ್ದಂತ ಅದು ಒಂದು ಒಂದು ಆರೆ ಅಲ್ಲಿದೆ ನೋಡಪ್ಪ, ಅಲ್ಲೇ ಅದು ಒಳಗೆ.
ಈಗ ತಾನೇ ಈಚೆ ಕಡೆ ಇದ್ದೆ.
ಅದು ಇಲ್ಲೇ ಇಲ್ಲೇ ಇಲ್ಲಿಂದ.
ಈ ಕಡೆ.
ಕಾಲು ತೆಗಿ.
ಹಾಂ, ಅಲ್ಲೇ ಏನು.
ಸಖತ್ ಗ್ಯಾಪ್ ಆಗಿದೆ ಬಸವಣ್ಣ. ಓ ರಾಜಣ್ಣ ಓ.
ಗೊತ್ತಿಲ್ಲ ಅಣ್ಣ ಹಿಂದೆ. ಕೊಟ್ಬಿಡೋಣ, ಆರೇ ಕೊಟ್ಬಿಡಿ. ಹಾಂ
ಅದರಿಂದ ಭಯ. ಅದು ಕೂಡ ಟ್ರೈ ಮಾಡೋಣ. ಫಸ್ಟ್ ಒಂದು ಬ್ಯಾಗ್ ಹಾಕ್ಬಿಡೋಣ ಇದನ್ನ. ಸುತ್ತ ನೋಡ್ಕೊಳ್ಳಿ, ಆ ಕಡೆ ಎಲ್ಲ ಗ್ಯಾಪ್ ಇರ್ತದೆ, ಮೇಲೆಲ್ಲ ಗ್ಯಾಪ್ ಇರ್ತದೆ.
ಇಲ್ಲಿ ಸ್ಪ್ರಿಂಕ್ಲರ್ ಆನ್ ಮಾಡಕ್ ಬಂದು ಅಣ್ಣ, ನಮ್ಮ ಬಸವಣ್ಣ ಇಬ್ರು ನೋಡ್ಕೊಂಬಂದು, ನಮ್ಮ ಮಂಜು ನಮ್ಮ ಮಗನಿದ್ದಾನಲ್ಲ ಅಲ್ಲಿ ಮಲಗಿದ್ದು.
ಹ್ಞೂ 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 ಎರಡ
ಹಾಂ, ಅವಾಗಿಂದ ಕಾಯ್ಕೊಂಡು ಇಲ್ಲೇ ಇದ್ದೀನಿ, ಫೋನ್ ಮಾಡ್ದೆ ಇದ್ದೀನಿ.
ಅದು ಹೌದಾ?
<laughs>
ಎರಡು.
ಇದೆ.
ಹ್ಞೂ ಇಲ್ಲ, ಅದು ನೆನ್ನೆ ಒಂದು ಮೇಲಿತ್ತು ನೋಡಿ.
ಅಣ್ಣ, ನೀವು ಇಳಿಬೇಕಾ ನೋಡಿ, ಇಳಿ ಅಣ್ಣ.
ಆಯ್ತು,
ನನ್ನ ನನ್ನೊಂದು ಫೋಟೋ ಹೊಡ್ಕೊಬಿಡಪ್ಪ ಅಣ್ಣ.
ಪ್ಲೇಸ್ ಅದಕ್ಕೆ ಅದು ವಾಶ್ರೂಮ್ಗೆ ಹೋಯ್ತದಲ್ಲ ಆ ಪ್ಲೇಸ್.
ಹಾಂ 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 ಹಾಂ
ಸ್ನೇಹಿತರೆ, ನೀವು ಕೂಡ ನೋಡಿದ್ರಿ, ಎರಡು ಹಾವು ಇದ್ದಂತಹ ಜಾಗ ಇದು. ಫಸ್ಟೊಂದು ಸಂರಕ್ಷಣೆ ಮಾಡಿ ಬ್ಯಾಗ್ಗೆ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ.
ಅಲ್ಲಿದೆ.
ಇದು ಮಾತ್ರ ತುಂಬ ಸೈಜ್ ಆಗಿದೆ, ತುಂಬ ಸೈಜ್ ಆಗಿದೆ. ಆ ಮನೆ ಕೂಡ ಇಲ್ಲೊಂದು ಹಾವು ಸಂರಕ್ಷಣೆ ಮಾಡಿದೆ ಅಲ್ಲಿ ಮುಂದೆ ಗೇಟ್ ಹತ್ರ. ಮತ್ತು ಇದೂ ಅದನ್ನು ಸೇರಿ ಒಂದು ವಿಡಿಯೋ ಮಾಡಿ ಬಿಡ್ತೀನಿ. ಈಗ ನಿಮ್ಗೆ ಏನು ಅನಿಸ್ತೈತಿ ಇವಾಗ ಹಿಡಿದ ಮೇಲೆ?
ಹಾಂ, ತುಂಬ ಚೆನ್ನಾಗಿ.
ಹಾಂ, ಖುಷಿ ಆಯಿತಾ?
ಹಾಂ, ಖುಷಿ ಆಯ್ತು ರೀ.
ತುಂಬ ಹೆದರ್ಕೊಬಿಟ್ಟಿದ್ರಾ?
ಹಾಂ, ಇದು ಭಯ ಆಗ್ಬಿಟ್ಟಿದೆ.
ಭಯ ಅಲ್ವಣ್ಣ.
ಮಕ್ಕಳೇ ಒಂದು ಇದೆ ಅಲ್ಲ, ತೋಟದಲ್ಲಿ ಕೆಲಸ ಮಾಡ್ತೀವಲ್ಲ, ಮಕ್ಕಳು ಒಂದಿದ್ದಾರೆ.
ಹಾಂ, ಹೌದು.
ಹಾಗಾಗಿ
ನೋಡಿದ್ದು ಹೆಂಗಿದ್ದು ನೀವು?
ಹಾಂ, ಇಲ್ಲ ಇಲ್ಲ, ಇದು
ನೋಡಿದ್ದು ಯಾರು?
ಇಬ್ಬರು ಬಂದರು.
ಸ್ಪ್ರಿಂಕ್ಲರ್ ಆನ್ ಮಾಡಿದ್ವಿ.
ಹಾಂ,
ಈ ನೀರಲ್ಲಿ ಸ್ಪ್ರಿಂಕ್ಲರ್ ಹೊಡೆಯುವಾಗ ಇಲ್ಲಿ ಮಲ್ಕೊಂಬಿಟ್ಟಿದೆ ಎರಡು.
ಎರಡು ಮಲಗಿದ್ದು.
ಹಾಂ, ಎರಡು ನುಲ್ಕೊಂಬಿಟ್ಟಿದೆ.
ಹಾಂ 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 ಹಾಂ. ಏನಂದರೆ ನೀವು ನಿಮ್ಮ ಓನರ್ ಹತ್ರ ಹೇಳಿಸ್ಕೊಳ್ಳಿ, ಇದೆಲ್ಲ ಗ್ಯಾಪ್ಗಳಿದೆಯಲ್ಲ, ಆ ಗ್ಯಾಪ್ಗಳೆಲ್ಲ ಸಿಮೆಂಟಲ್ಲಿ ಮುಚ್ಕೊಬಿಟ್ರೆ ಒಳ್ಳೇದು.
ಹಾಂ ಹಾಂ, ಅದೇ ಸರ್, ಅದೇ ಹೇಳ್ಬಿಡ್ತಿದ್ದೆ.
ಸಿಮೆಂಟ್ ಪ್ಯಾಕ್ ಮಾಡ್ಕೊಬಿಟ್ರೆ.
ಹಾಂ
ನೋಡಿ, ಇಷ್ಟೆಲ್ಲ ಸ್ನೇಹಿತರೆ ಈಗ ಕಷ್ಟಪಟ್ಟಿದ್ದು ಇಷ್ಟೆಲ್ಲ.
ಹ್ಞೂ
ಹಾಂ ನೋಡಿ
ಸರ್, ಅದೇ ದಪ್ಪಾಗಿತ್ತು ಅದು ಸರ್, ಅದು
ಸರ್,
ಹಾಂ, ಅದೇ ಅದೇ ಇಲ್ಲಿದೆ.
ಅದು ಇನ್ನೊಂದು ಇಷ್ಟಿಲ್ಲ, ಅದೆಂತಿದು?
ಅದು ಸ್ವಲ್ಪ ಸುಮಾರಾಗೈತದ ಇಷ್ಟೇ.
ಹಾಂ ಹಾಂ.
ಹಿಂಗೆ ಮಾಡಿ.
ಏನಂದರೆ ಇಲ್ಲಿ ಫಾರ್ಮ್ ಹೌಸಲ್ಲಿ ಏನು ಹಿಡಿಯೋದೇನು ಬೇಕಾಗಿರಲಿಲ್ಲ, ಒಂದು ಲೆಕ್ಕಾಚಾರ.
ಹಾಂ
ಇದು ಹಿಡಿದಿರೋದು ಕಾರಣ ಅಂದರೆ ನೀವೇ ಅಲ್ವಾ?
ಈ ಜನಗಳು ಓಡಾಡ್ತಾರೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅಷ್ಟೇ.
ಭಯ ಮತ್ತು ಬರೋರು ಹೋಗೋರಿಗೆ ಮತ್ತು ಹುಡುಗರಿಗೆ ಸಡನ್ನಾಗಿ ಇಷ್ಟಿಷ್ಟು ದಪ್ಪ ಇಷ್ಟಿಷ್ಟು ಹಾವು ಒಂದು ದಪ್ಪ ನೋಡಿದಾಗ
ಹಾಂ ಹಾಂ
ಹಾಂ ಸರ್, ಅದಕ್ಕೆ ಬ ಹಾಂ,
ನಿದ್ದೆನೂ ಬರಲ್ಲ ಅಲ್ಲ.
ಏ
ನಾವು ಓಡಾಡೋಕ್ಕೆ ಆಗ್ತಾಯಿಲ್ಲ.
ಅದೊಂದು ಉದ್ದೇಶಕ್ಕೆ ಸರ್.
ಹಾಂ, ಈಗೇನಿಲ್ಲ, ಈಗ ನಿನ್ನೆ ಒಂದು ಹಿಡ್ದಿದ್ದು, ಇವತ್ತೆರಡು, ಇನ್ಯಾವುದು ಬರಲ್ಲ.
ಹಾಂ
ಯಾಕೆಂದ್ರೆ ಒಂದು ಫೀಮೇಲ್ ಇದ್ದಾಗ ಮೇಲು ಬರೋ ಸಾಮಾನ್ಯ ಅದು.
ಹಾಂ ಹ್ಞೂ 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 ಹ್ಞೂ
ಹಾಂ
ಈಗೇನು ನಿಮ್ಗೆ ತೊಂದರೆ ಇಲ್ಲ, ನೀವು ಸ್ವಲ್ಪ ಆರಾಮಾಗಿರಿ.
ಹ್ಞೂ
ಹಾಂ
ಆದರೆ ಇದೊಂದೇ ಹಾವಲ್ಲ, ಸುತ್ತ ಯಾವುದೇ ಒಂದು ನಾಗರಾವಾಗಲಿ, ಕೇರೆ ಹಾವಾಗಲಿ, ಕಟ್ಟವಾಗಲಿ, ಕೊಳಕಮಂಡಲ ಹಾವಾಗಲಿ, ಹೆಣ್ಣು ಹಾವು ಇದ್ದಾಗ
ಹಾಂ
ಹ್ಞೂ
ಈ ಟೈಮ್ಗಳಲ್ಲಿ ಬೇಸಿಗೆ ಕಾಲದಲ್ಲಿ ಅವು ಸೇರೋದು ಸಾಮಾನ್ಯ.
ಹಾಂ
ಮೇಲು ಫೀಮೇಲು ಮೇಲು ಫೀಮೇಲ್ ಬಂದು ಎಲ್ಲ ಜಾತಿಯಲ್ಲೂ ಒಂದೊಂದು ಮೇಲ್ ಫೀಮೇಲೇ ಇರೋದು.
ಸರಿ ಸರಿ ಸರಿ. ಹಾಂ
ನಾಗರಾವ್ಗೆ ನಾಗರಾವೇ ಗಂಡು ಹೆಣ್ಣು,
ಹಾಂ ಹಾಂ
ಹಾಂ ಹಾಂ ಸರಿ ಸರಿ.
ಕೇರಾವಿಗೆ ಕೇರಾವೇ ಗಂಡು ಹೆಣ್ಣು. ತುಂಬ ಜನ ಏನು ಕನ್ಫ್ಯೂಸ್ ಗೊತ್ತಾ, ಕೇರಾವಿಗೆ ನಾಗರಾವು ಅಂತ.
ಹಾಂ
ಯಾಕಂದರೆ ಹಳದಿ ಬಣ್ಣ ಬಂದು ಒಂದು ನಮ್ಮ ಕೇರಾವು ಇರ್ತದೆ, ಕಪ್ಪು ಬಣ್ಣ ಬಂದು ನಾ ಅದು ಕೇರೆ ಹಾವೇ ಇರ್ತದೆ.
ಹಾಂ
ಕೆಲವರೆಲ್ಲ ಏನು ಮಾಡ್ತಾರೆ, ಕಪ್ಪದಿರೋದನ್ನ ನಾಗರಾವ್ ಅಂದ್ಕೊಂಡಿರ್ತಾರೆ.
ಹಾಂ.
ಎರಡು ಕೇರೆ ಹಾವೇನೆ ಅದು.
ನಿನ್ನೆ ಕಪ್ಪಿರೋದಂದ್ರೆ ನಾಗರವೇ ಅನ್ಕೊಂಬ.
ಹಾಂ, ನಿಮ್ಮ ಹೆಸರು ಹೇಳಿ?
ಬಸಯ್ಯ.
ಬಸ್ ರೇವಣ್ಣ.
ಬಸಯ್ಯ. ನಿಮ್ಮದು? ರೇವಣ್ಣ. ನಿಮ್ದು ಹೇಳಿ ಸರ್.
ನಾವು ರಾಜು.
ರಾಜು. ಊರು?
ತಿಮ್ಮೇಗೌಡನದ್ದು.
ತಿಮ್ಮಗೌಡ ದೊಡ್ಡಿ.
ತಿಮ್ಮೇಗೌಡನದೊಡ್ಡಿ. ಇದು
ಹಾಂ, ಇದು ಅದೇ ಅದಕ್ಕೆ ಸೇರಿದ್ದೆ ಅದಕ್ಕೆ.
ಹಾವಿಕೆರೆ.
ಅದನ್ನು ಹಾವಿನ ಕಟ್ಟೆ ಏನು?
ಹಾಂ, ಹಾವಿಕೆರೆ ಹಾವಿಕೆರೆ.
ಹಾಂ, ಹಾವಿನ ಹಾವಿಕೆ.
ಹಾವಿಕೆರೆ.
ಹಾಂ ಹ್ಞೂ.
ಹಾವಿಕೆರೆನಾ? ಓಕೆ. ಜಯ ಆಂಜನೇಯ. ಅಬ್ಬಾ, ಏನು ವೆಯ್ಟ್ ಐತಿ ನೋಡು. ಇಟ್ಕೊಳ್ಳಿ, ವೆಯ್ಟ್ ನೋಡಿ.
ಎರಡು ಕೂಡ ಕೇರೆ ಹಾವುಗಳು ನೋಡಿದ್ರಲ್ವ ನೀವು, ತುಂಬ ಸೈಜ್ ಆದಂಥ ಒಂದು ಇಂಡಿಯನ್ ರ್ಯಾಟ್ ಸ್ನೇಕ್. ನಾವು ತುಂಬ ದಿನ ಹೋಗಿ ಇಂಥ ಹಾವುಗಳು ನೋಡಿ ತುಂಬ ದಿನಗಳಾಗೋಗಿದ್ದು. ಯಾಕೆ ಅಂದರೆ ರೈತರ ಮಿತ್ರಗಳು ಕೇರೆ ಹಾವುಗಳು ತುಂಬ ಇಲ್ಲಿಂದ ಅಲ್ಲಿ ಕಾಣಿಸ್ತೈತೆ, ಅದು ಅಷ್ಟು ಸೈಜ್ ಆಗೈತೆ. ರೈತರ ಮಿತ್ರಗಳು ತುಂಬ ನನ್ನ ತುಂಬ ಹೇಳಿ ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ, ಆದಷ್ಟು ವೀಡಿಯೋಸ್ಗಳನ್ನ ನೋಡಿ ಹಾವುಗಳನ್ನ ಹಿಡಿಯೋಕ್ಕೆ ಹೋಗ್ಬೇಡಿ. ಹಾವುಗಳು ಹಿಡಿದ್ರೂ ಕೂಡ ಅವಕ್ಕೆ ತೊಂದರೆ ಕೊಡೋಕ್ಕೆ ಹೋಗ್ಬೇಡಿ, ಆಯಿತಾ? ಸರಿ ಸ್ನೇಹಿತರೆ, ಇದು ಕೂಡ ಒಂದು ಒಂದು ತೋಟದ ಮನೆ, ಅಂದರೆ ಒಂದು ಫಾರ್ಮ್ ಹೌಸಲ್ಲಿ ಸಂರಕ್ಷಣೆ ಮಾಡಿದಂಥವು. ಅಲ್ಲಿಂದ ಸಂರಕ್ಷಣೆ ಮಾಡಿ ಎರಡು ತಂದೆ ಸೇಫಾದ ಜಾಗದಲ್ಲಿ, ಒಂದು ತಂಪಾದ ಜಾಗದಲ್ಲಿ ತಂದೆ ರಿಲೀಸ್ ಮಾಡಿದ್ದಾಯಿತು. ಮತ್ತು ಸ್ನೇಹಿತರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತೆಲ್ಲರಿಗೂ ಜಯ ಆಂಜನೇಯ.